ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನವೂ ಹೊಸ ಆಶಯಗಳೊಂದಿಗೆ ದಿನ ಆರಂಭಿಸುತ್ತೇವೆ. ಆದರೆ ಎಷ್ಟೋ ಬಾರಿ ಸಿದ್ಧಾಂತ ಮತ್ತು ಪ್ರಾಯೋಗಿಕ ಜಗತ್ತಿನ ನಡುವಿನ ಅಂತರ ನಮ್ಮನ್ನು ಹಿಂದೆ ಸರಿಸಲು ಅಥವಾ ಅನುಮಾನಕ್ಕೆ ದೂಡುತ್ತದೆ. ಆದರೂ ನಿಜವಾದ ಸಾಧನೆ ನಮ್ಮ ಕನಸುಗಳ ಹಿಂದೆ ಧೈರ್ಯದಿಂದ ಓಡುವಾಗಲೇ ಸಾಧ್ಯ. ಕನಸು ಕಾಣುವುದು ಮೊದಲ ಹೆಜ್ಜೆ. ಪ್ರತಿಯೊಬ್ಬರ ಜೀವನದಲ್ಲಿ ಕನಸುಗಳು ಮಹತ್ತರವಾದ ಭಾಗ. ನಾವು ಯಾವ ದಾರಿಯಲ್ಲಿ ನಡೆಯಬೇಕು ಎಂಬುದನ್ನು ನಮ್ಮ ಕನಸುಗಳು ನಿರ್ಧರಿಸುತ್ತವೆ. ಕನಸು ಕಾಣುವವರಿಗೆ ವಿಜಯ ಎಂಬ ಮಾತಿದೆ. ಕೆಲ ಕನಸುಗಳು ಕೇವಲ ನಿದ್ರೆಯಲ್ಲಿಯೇ ಅಲ್ಲ, ಎಚ್ಚರವಾಗಿದ್ದಾಗಲೂ ಕಾಣಬೇಕು. ದೊಡ್ಡ ಕನಸುಗಳನ್ನು ಹೊಂದಿ ಅದನ್ನು ಸಾಧಿಸಲು ತಯಾರಾಗಿ. ನೀವು ಒಂದು ಗುರಿಯನ್ನು ಹೊಂದಿದ್ದರೆ ಅದನ್ನು ಸಾಧಿಸಲು ಪ್ರತಿದಿನವೂ ಶ್ರಮಿಸಬೇಕು. ದೊಡ್ಡ ಸಾಧನೆಗಳು ತಕ್ಷಣವೇ ಸಾಧ್ಯವಾಗುವುದಿಲ್ಲ. ಪ್ರತಿಯೊಬ್ಬ ದೊಡ್ಡ ಸಾಧಕರ ಹಿಂದೆಯೂ ಅನುಭವ, ಪರಿಶ್ರಮ ಮತ್ತು ನಿರಂತರ ಅಭ್ಯಾಸವಿದೆ. ಹೀಗಾಗಿ ನೀವು ಪ್ರಯತ್ನವನ್ನು ಬಿಡದೆ ಮುಂದುವರಿಸಿದರೆ ಜಯ ನಿಶ್ಚಿತ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸೋಲು ಅನಿವಾರ್ಯ. ಆದರೆ ಸೋಲು ಎಂಬುದನ್ನು ಅಂತಿಮವಾಗಿ ಪರಿಗಣಿಸಬೇಡಿ. ಅದು ನಿಮಗೆ ಹೊಸ ಪಾಠ ಕಲಿಸುತ್ತದೆ, ಹೊಸ ಮಾರ್ಗದರ್ಶನ ನೀಡುತ್ತದೆ. ಯಶಸ್ಸಿಗೆ ಧೈರ್ಯ ಮತ್ತು ಆತ್ಮವಿಶ್ವಾಸ ಅವಶ್ಯಕ. ಎಷ್ಟು ಕಠಿಣ ಸಂದರ್ಭಗಳೇ ಬಂದರೂ ನಿಮ್ಮನ್ನು ನೀವೇ ವಿಶ್ವಾಸವಿಟ್ಟು ನಾನು ಮಾಡಬಹುದು ಎಂಬ ಭಾವನೆಯೊಂದಿಗೆ ಮುಂದುವರಿಯಿರಿ. ಜಗತ್ತಿನಲ್ಲಿ ಎಂತಹದ್ದೇ ದೊಡ್ಡ ಸಾಧನೆಗಳಾಗಲಿ, ಅವು ಹಿಂದೆ ಒಬ್ಬ ವ್ಯಕ್ತಿಯ ನಂಬಿಕೆಯಿಂದ ಪ್ರಾರಂಭವಾಗಿರುತ್ತವೆ. ನಾವು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಎಂದು ಸಮಾಜ ಹೇಳಬಹುದು. ಆದರೆ ಜೀವನದ ನಿರ್ಧಾರವನ್ನು ತೆಗೆದುಕೊಳ್ಳುವುದು ನಿಮ್ಮದೇ ಜವಾಬ್ದಾರಿ. ನೀವು ನಿಮ್ಮ ಜೀವನದ ನಾಯಕರು. ನೀವು ಯಾವ ದಾರಿಯಲ್ಲಿ ಸಾಗಬೇಕು, ನಿಮ್ಮ ಗುರಿಯು ಏನು ಎಂಬುದನ್ನು ನಿರ್ಧರಿಸುವ ಅಧಿಕಾರ ನಿಮ್ಮದಾಗಿದೆ. ಯಾವುದೇ ಸಾಧನೆ ಸುಲಭವಾಗಿ ಸಿಗುವುದಿಲ್ಲ. ಕೆಲವೊಮ್ಮೆ ನಿರಾಸೆ, ನಿರುತ್ಸಾಹ ಎದುರಾಗಬಹುದು. ಆದರೆ ಆ ಕ್ಷಣಗಳಲ್ಲಿ ನಾನು ಇದನ್ನು ಬಿಟ್ಟುಕೊಡುವುದಿಲ್ಲ ಎಂದು ನಿರ್ಧರಿಸಿ. ಧೈರ್ಯ ಮತ್ತು ಕಠಿಣ ಪರಿಶ್ರಮದಿಂದ ನೀವು ನಿಜಕ್ಕೂ ಮಹಾನ್ ಸಾಧನೆ ಮಾಡಬಹುದು. ಬದುಕು ಒಂದು ಓಟ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ದಾರಿ ಇದೆ. ಆದರೆ ಏಕಾಗ್ರತೆ, ಪರಿಶ್ರಮ ಮತ್ತು ಧೈರ್ಯದಿಂದ ಹೊಂದಿದವರು ಮಾತ್ರ ಜಯ ಸಾಧಿಸುತ್ತಾರೆ. ಹೆಜ್ಜೆ ಹೆಜ್ಜೆಗೂ ನೀವು ಪ್ರೇರಿತರಾಗಿ ನಿಮ್ಮ ಕನಸುಗಳಿಗಾಗಿ ಶ್ರಮಿಸಿ. ಯಾವ ಪರಿಸ್ಥಿತಿಯಲ್ಲಾದರೂ ಹಿಮ್ಮೆಟ್ಟದೆ ನಿರಂತರ ಪ್ರಯತ್ನಿಸಿ. ಯಶಸ್ಸು ನಿಮ್ಮದೇ. ಮುಂದೆ ಹೋಗಿ ಅದನ್ನು ತಲುಪಿಕೊಳ್ಳಿ. ಧನ್ಯವಾದಗಳು.